ಲವ್ ಮಾಡಿ ನಿನ್ನ ನಮ್ಸ್ ಬಿಟ್ಟು ನಿನ್ನ ಕಷ್ಟದಲ್ಲಿದ್ಯಾ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಸಾಯ ತಂಗ ಕಣ್ಣೀರ್ ಹಾಪ್ಸಲ್ಲ ನಿಂದ ರಾಣಿ ತನ ನೋಡ್ಕೊಂತೀವಿ ಇಂತೀವಿ ಯಾವ್ದೋ ಹೋಗಿ ಯಾರ್ಯಾರ್ದು ಕಾಲಿಟ್ಕೊಂಡು ಯಾರ್ದೋ ಜೊತೆ ಮದುವೆ ಆಗಿ ನಾವು ಟೂ ಇಯರ್ಸ್ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತಾಗ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆಗ್ತೀವಿ ನಾವು ಐದು ಸಾವಿರದಿಂದ ಇಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಹನ್ನೆರಡು ಹದಿನೈದು ಸಾವಿರ ಹೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ನಮ್ ಬೈನ್ ಎಲ್ಲೂ ಕಣದಿಲ್ಲ ನನ್ ಈಗ ಬರ ಇವತ್ ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ಒಂದ್ ನನ್ನ ತವರ್ ಮೇಲೆ ಕಾಣ್ತಿರ್ಲಿಲ್ಲ ಅಥವಾ ನನ್ನ ಪೋಸ್ಟ್ ನಾನು ಮಾಡಿಲ್ಲ ಪ್ರತಿ ಒಂದ್ರು ಬಣ್ಣ ನಾನ್ ದರ್ಶನ್ ಹತ್ರ ಕೊಟ್ಟಿದ್ದೀನಿ ನಾವಿಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದೀವಿ ಇವತ್ತೊಂದು ಕಾರ್ ತಗೊಂಡಿರ್ಬೋದು ನಾವು ಇಮಿಡಿಯೇಟ್ ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಇಷ್ಟ ವರ್ಷ ಅವ್ನ ತಂದಿದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವ್ ಇಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲ್ಗೆ ಹೋದ್ಮೇಲೆ ಆ ಮಗುನ ಹುಡ್ತಿ ಅವನು ಆ ಮಗುಗೆ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವ್ರ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಟ್ಕೊಳಕ್ ಆಗಲ್ಲ ಯಾಕೆಂದ್ರ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರನೇ ಒಂದು ಹೆಣ್ಣಿದಾಳೆ ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲಾ ಆದ್ಮೇಲೆ ಅವ್ರ ಅಣ್ಣನ್ ಮನೆಗೆ ಹೋಗಿ ಅವ್ರ ಅಣ್ಣನ್ ಮೇಲೆ ಪ್ರಮಾಣ ಮಾಡಿ ದರ್ಶನ್ ಹೌದು ನಾನು ತಪ್ಪು ಮಾಡಿದೀನಿ ನನ್ನ ಹೆಂಡತಿಗ್ ಮೋಸ ಮಾಡಿದೆ ಇನ್ ಮುಂದೆ ತಪ್ಪು ಮಾಡಲ್ಲ ನನ್ ಹೆಂಡತಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ್ ಮೇಲೆ ಪ್ರಮಾಣ ಮಾಡಿ ಎಲ್ಲಾ ಹದ್ಕಿ ಸರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ಮಂಡೆ ಅದೇ ತಪ್ಪು ಮಾಡಿದೀರಿ ಇಬ್ರು ಮೀಟ್ ಆಗಿದ್ದೀರಿ ಮಂಡೆ ఆయ్ ఆ ఇలా అంతాబడి ఖండిత ఇలా కార్ అంతా బ్రేక్ అదనూ నమ్మినీవు ఆయ్ ఇలా హెమ్ బేడా తీర అసే నేట్ మేమీ హోగ్రీ అంత అన్ బి ప్లేస్ అది బెక్క ని మీట్ ఆట్రీ అందో ಅಂತ ಹೇಳಿ ಮತ್ತೆ ಹಿಂಗ್ ಮಾಡಿದ್ಯಾ ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದ ಆದ್ರೂ ಪರ್ಫೆಕ್ಟ್ ಗಂಡ ಆಗುವ ಅಂತ ಹೇಳಿದೀನಿ ನೀವು ಬಂದ್ರಿ ಮಾತಾಡಿದ್ರಿ ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ಇನ್ನು ದಯವಿಟ್ಟು ನೀವು ನಾನು ನನ್ ಗಂಡ ನನ್ ಮಗು ನಮ್ ಲೈಫ್ ಅಲ್ಲಿ ನೀವು ಎಂಟ್ರಿ ಆಗ್ಬಾರ್ದು ನಮ್ ಲೈಫಿಂದ ನೀವು ದೂರ